ತಾವು ವಾಸವಿದ್ದ ಏರಿಯಾದಿಂದ ಪಕ್ಕದ ಊರಿಗೆ ಹೋಗುವ ಸಂದರ್ಭ ಬಂತು. ಆಗ ಆ ಇಬ್ಬರು ಭಿಕ್ಷುಗಳು ದಾರಿಯುದ್ದಕ್ಕೂ ಮಾತನಾಡುತ್ತಾ ಹೋಗುತ್ತಾರೆ. ಹೋಗುವ ದಾರಿಯ ಮುಂದೆ ಸ್ವಲ್ಪ ದೂರದಲ್ಲಿ ಅವರಿಗೆ ನದಿ ಕಾಣಿಸಿತು. ಆ ಇಬ್ಬರು ಭಿಕ್ಷುಗಳಿಗೆ ಆ ನದಿಯನ್ನು ದಾಟಿದರೇನೆ ಪಕ್ಕದ ಊರಿಗೆ ಹೋಗಿ ತಲುಪಲು ಸಾಧ್ಯ. ಆ ನದಿಯ ದಡದ ಸುತ್ತಮುತ್ತ ವಿಚಾರಿಸಿದರು. ನದಿಯನ್ನು ದಾಟಿಸಲು ಒಬ್ಬ ಅಂಬಿಗನೂ ಸಹ ಕಾಣಲಿಲ್ಲ ಅವರಿಗೆ. ನದಿ ಬೇರೆ ಸ್ವಲ್ಪ ಆಳವಾಗಿಯೇ ಇತ್ತು. ಆ ಭಿಕ್ಷುಗಳಿಗಿಬ್ಬರಿಗೂ ಈಜು ಬಾರದು. ಅಲ್ಲಿರುವವರನ್ನು ವಿಚಾರಿಸಿದರು. ಈ ನದಿಯ ಮುಂದೆ ಸ್ವಲ್ಪ ಆಳ ಕಮ್ಮಿ ಇದೆ, ಅಲ್ಲಿ ನೀವು ನದಿಯನ್ನು ದಾಟಬಹುದು ಎಂದು ಅವರಿಗೆ ಹೇಳಿದರು. ಆ ಇಬ್ಬರು ಭಿಕ್ಷುಗಳು ಸ್ವಲ್ಪ ನೀರಿದ್ದಲ್ಲಿ ನದಿಯನ್ನು ದಾಟೋಣ ಎಂದು ತೀರ್ಮಾನ ಮಾಡಿ ಆ ಸ್ವಲ್ಪ ನೀರಿರುವ ಕಡೆ ನದಿಯನ್ನು ದಾಟಲು ಹೊರಟರು. ಈ ಇಬ್ಬರು ಸ್ವಲ್ಪ ನೀರಿರುವ ನದಿಯ ಹತ್ತಿರ ಹೋಗುತ್ತಿದ್ದಂತೆ ಅಲ್ಲಿ ನದಿಯನ್ನು ದಾಟದೆ ನದಿಯ ದಡದಲ್ಲಿ ಕುಳಿತಿದ್ದ ಒಬ್ಬ ತರುಣಿ ಈ ಭಿಕ್ಷುಗಳ ಕಣ್ಣಿಗೆ ಬಿದ್ದಳು. ಈ ಭಿಕ್ಷುಗಳನ್ನು ನೋಡಿ ನದಿ ದಾಟಲು ಅವಳಿಗೆ ಅವರಿಗೆ ಸಹಾಯ ಕೇಳಿದಳು. ಆಗ ಇಬ್ಬರು ಭಿಕ್ಷುಗಳಿಗೆ ಧರ್ಮ ಸಂಕಟ ಶುರುವಾಯಿತು. ಹೆಂಗಸರನ್ನೇ ನೋಡಲು ಅಪ್ಪಣೆ ಇರದ ಇವರು ಈ ತರುಣಿಗೆ ಸಹಾಯ ಮಾಡುವುದಾದರೂ ಹೇಗೆ? ಸ್ವಲ್ಪ ಹೊತ್ತು ಯೋಚಿಸಿ ಅದರಲ್ಲಿ ಒಬ್ಬ ಭಿಕ್ಷು ನದಿಯ ದಡದಲ್ಲಿದ್ದ ಆ ತರುಣಿಯನ್ನು ತನ್ನ ಹೆಗಲ ಮೇಲೆ ಕೂಡಿಸಿಕೊಂಡು ನದಿಯನ್ನು ದಾಟಿಯೇ ಬಿಟ್ಟ. ಅವನ ಜೊತೆಗಿರುವ ಮತ್ತೊಬ್ಬ ಭಿಕ್ಷು ಆ ತರುಣಿಯನ್ನು ಹೆಗಲ ಮೇಲೆ ಹೊತ್ತುಕೊಂಡು ದಾಟುವುದನ್ನು ನೋಡಿ ಆತ ಕುಪಿತಗೊಂಡ, ಕೋಪಗೊಂಡ. ಆ ಭಿಕ್ಷು ಗೊಣಗುತ್ತಾ ಗೊಣಗುತ್ತಾ ತಾನು ಸಹ ಆ ನದಿಯನ್ನು ದಾಟಿದ. ಇಬ್ಬರು ತಮ್ಮ ವಿಹಾರವನ್ನು ಸೇರಿದಾಗ ಆ ಒಬ್ಬ ಭಿಕ್ಷುಕನ ಸಹನೆ ಕಟ್ಟೆ ಒಡೆಯುತ್ತಿತ್ತು. ನಾವಿಬ್ಬರು ಹೆಂಗಸರನ್ನು ಮುಟ್ಟುವುದೇ ದೂರದ ಮಾತು. ಹೀಗಿರುವಾಗ ನೀನು ಆ ತರುಣಿಯನ್ನು ಹೆಗಲ ಮೇಲೆ ಕೂಡಿಸಿಕೊಂಡು ನದಿ ದಾಟಿದ್ದು ನಮ್ಮ ವ್ರತಕ್ಕೆ ವಿರುದ್ಧವಾದದ್ದು ಮತ್ತು ನಿನ್ನ ಉದ್ದಟತನ ಎಂದು ಚೀರಾಡಿದ. ಇವನ ಮಾತೆಲ್ಲ ಶಾಂತಚಿತನಾಗಿ ಆಲಿಸಿದ ಇನ್ನೊಬ್ಬ ಭಿಕ್ಷು ತನ್ನ ತುಟಿ ಅಂಚಿನಲ್ಲಿ ನಗೆ ತರಿಸಿ ಹೇಳಿದ, ಆ ಹೆಂಗಸನ್ನು ನಾನು ನದಿ ದಾಟಿದ ತಕ್ಷಣ ಮರುಕ್ಷಣದಲ್ಲೇ ಇಳಿಸಿದೆ. ಆದರೆ ನೀನು ಆಕೆಯನ್ನು ನೀನ್ಯಾಕಿನ್ನು ಹೊತ್ತುಕೊಂಡಿದೀಯಲ್ಲ ಎಂದು ಹೇಳಿದ. ಆಗ ಇನ್ನೊಬ್ಬ ಭಿಕ್ಷು ಮಾತೇ ಹೊರಡಲಿಲ್ಲ. ಈ ಇಬ್ಬರು ಭಿಕ್ಷುಗಳ ನದಿಯನ್ನು ದಾಟುವಾಗ ತರುಣಿಯ ಹೆಗಲ ಮೇಲೆ ಹೊತ್ತ ಭಿಕ್ಷು ವರ್ತಮಾನದಲ್ಲಿ ಬದುಕುತ್ತಿದ್ದವನು. ಆದರೆ ಅವನ ಜೊತೆಗಿದ್ದ ಇನ್ನೊಬ್ಬ ಭಿಕ್ಷು ಭೂತಕಾಲದಲ್ಲಿ ಬದುಕುತ್ತಿದ್ದವನು. ಅವನಿಗೆ ತನ್ನ ಸ್ನೇಹಿತ ಹಿಂದೆ ಮಾಡಿದ ಕೆಲಸದ ಬಗ್ಗೆ ಯೋಚನೆಗಳು, ಅದರ ಧರ್ಮ ಸೂಕ್ಷ್ಮದ ವಿಶ್ಲೇಷಣೆ, ನೀತಿ ನಿಯಮದ ಜಿಜ್ಞಾಸೆಯಲ್ಲಿಯೇ ಒಲವು. ಹೀಗಾಗಿ ಅವನಿಗೂ ಅವನಿಗೆ ವರ್ತಮಾನದಲ್ಲಿ ಜೀವಿಸಲು ಸಾಧ್ಯವೇ ಸಾಧ್ಯವೇ ಆಗುತ್ತಿರಲಿಲ್ಲ. ಹಾಗೂ ಸಹಾಯದ ಕಡೆಗೂ ಅವನ ಗಮನ ಹೋಗಲಿಲ್ಲ.
ಹೆಂಗಸಿಗೆ ಸಹಾಯ ಮಾಡಿದ ಭಿಕ್ಷು ತನ್ನ ವ್ರತದ ನಿಯಮವನ್ನು ಮೀರಿರಬಹುದು. ಆದರೆ ಆ ನಿಯಮವನ್ನು ಮೀರುವ ಸಂದರ್ಭದಲ್ಲೂ ಅವನು ವಾಸ್ತವಿಕ ಜಗತ್ತಿನ ಪರಿಸ್ಥಿತಿಗೆ ಸ್ಪಂದಿಸಿದ ಸ್ಪಂದಿಸಿದ ರೀತಿ ಸ್ವಾಗತಾರ್ಹ.